ಹುಮನಾಬಾದ್ ಶಾಸಕ ಸಿದ್ದು ಪಾಟೀಲ್ ಮೇಲೆ ಹಲ್ಲೆ ಖಂಡಿಸಿ ಬಿಜೆಪಿಗರು ಪ್ರತಿಭಟನೆ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಬಿಜೆಪಿ ಶಾಸಕರ ಮೇಲೆ ನಡೆದ ಹಲ್ಲೆ ಪ್ರಕರಣ ಈಗ ಕಿಚ್ಚು ಹಚ್ಚಿದೆ. ಹುಮನಾಬಾದ್ ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ ಮೇಲೆ ಹಲ್ಲೆ ಖಂಡಿಸಿ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಸಚಿವ ಖಂಡ್ರೆ ಹಟಾವೋ, ಬೀದರ್ ಬಚಾವೋ ಎಂಬ ಘೋಷಣೆಗಳೊಂದಿಗೆ ಕೂಗಿದ ಬಿಜೆಪಿಗರು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಕಾಂಗ್ರೆಸ್ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ನಗರದ ಗಣೇಶ ಮೈದಾನದಿಂದ ಆರಂಭವಾದ ಪ್ರತಿಭಟನೆ ಮೆರವಣಿಗೆ ನಗರದ ವಿವಿಧ ರಸ್ತೆ ಹಾಗೂ ವೃತ್ತ ಮೂಲಕ ಜರುಗಿದ ಈ ಪ್ರತಿಭಟನೆಯು ಅಕ್ಷರಶಃ ಸಮರ ಸಾರಿದೆ. ಬಿಜೆಪಿ ಶಾಸಕರ ಮೇಲೆ ನಡೆದ ಹಲ್ಲೆ ಕೇವಲ ವ್ಯಕ್ತಿಯ ಮೇಲಿನ ಹಲ್ಲೆಯಲ್ಲ, ಇದು ಪ್ರಜಾಪ್ರಭುತ್ವದ ಮೇಲಿನ ಹಲ್ಲೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ ಇಲ್ಲಿನ ಕಾರ್ಯಕರ್ತರು. ಹಲ್ಲೆಕೋರರ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರ ಕೈವಾಡ ಇದೆ ಅಂತ ಬಿಜೆಪಿ ಗಂಭೀರ ಆರೋಪ ಮಾಡ್ತಾ ಇದೆ. ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಆಡಳಿತ ಪಕ್ಷದ ಕೈಗೊಂಬೆಯಂತೆ ವರ್ತಿಸ್ತಾ ಇದೆ ಅಂತ ಶಾಸಕ ಶರಣು ಸಲಗರ್ ಆರೋಪ ಮಾಡಿದ್ದಾರೆ. ಕೂಡಲೇ ಆರೋಪಿಗಳನ್ನ ಬಂಧಿಸಬೇಕು. ಒಬ್ಬ ಶಾಸಕರಿಗೆ ಈ ಜಿಲ್ಲೆಯಲ್ಲಿ ರಕ್ಷಣೆ ಇಲ್ಲ ಅಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಬೇಡ ಅಂತ ಪ್ರಶ್ನೆ ಮಾಡಿದ್ದಾರೆ. ಪೊಲೀಸರು ಮೂಕ ಪ್ರೇಕ್ಷಕರಾಗಿದ್ದಾರೆ. ಉಸ್ತುವಾರಿ ಸಚಿವರು ಹಲ್ಲೆಕೋರರಿಗೆ ಕುಮ್ಮಕ್ಕು ನೀಡ್ತಿದ್ದಾರೆ. ಕೂಡಲೇ ಕ್ರಮ ಕೈಗೊಳ್ಳದೆ ಹೋದ್ರೆ ನಮ್ಮ ಹೋರಾಟ ರಾಜ್ಯದಾದ್ಯಂತ ತೀವ್ರಗೊಳ್ಳಲಿದೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಔರಾ ಶಾಸಕ ಪ್ರಭು ಚವ್ಹಾಣ್, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ ಪಾಟೀಲ್ ಹುಡುಗಿ ಸೇರಿದಂತೆ ಪ್ರಮುಖರು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಯಾವತ್ತೂ ಕಾಂಗ್ರೆಸ್ ಬೀದರ್ನಲ್ಲೂ ಏನದ ಮಂತ್ರಿಗಳಾಗಿದ್ದಾರೆ, ಗುಂಡ ಏನದ ರಾಜ್ ನಡೆಸಿದ್ದಾರೆ. ಇವತ್ತು ರಾಜ್ಯನಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಏನದ ಹುಬ್ಬಳ್ಳಿನಲ್ಲಿ ಬತ್ತಲೆ ಏನದ ಮಾಡಂತ ಕೆಲಸ ಆಯಿತು. ಅದು ವಿಶೇಷ ಕಾಂಗ್ರೆಸ್ ಅನ್ನೋದ ಸಪೋರ್ಟ್ ಹಿಂದೆ ಆಗಿದೆ. ಬಳ್ಳಾರಿನಲ್ಲಿ ಕೊಲೆ ಆಯಿತು, ಫೈರಿಂಗ್ ಆಯಿತು. ಅದು ಕಾಂಗ್ರೆಸ್ ಏನದ MLA ಏನದ ಗನ್ಮೇನ್ ಏನದ ಮಾಡಿದ್ರು. ಅಲ್ಲೂ ಏನದ ಬಿಜೆಪಿ ಅದರ ಮೇಲೆ ಕೇಸ್ ಮಾಡೋರು. ಇವತ್ತು ಬೀದರ್ನಲ್ಲಂತೂ ನೀವೆಲ್ಲ ನೋಡ್ತಾ ಇದ್ದೀರಿ, ಕೋಟಿ ಕೋಟಿ ಏನದ ಇವತ್ತು ಡಾಕ ಹಾಕ್ತಾ ಇದ್ದಾರೆ ಬೀದರ್ನಲ್ಲಿ. ಅದ್ರ ಉಸ್ತುವಾರಿ ಮಂತ್ರಿಗಳು ಕಣ್ಣು ಮುಚ್ಕೊಂಡ ಕುಂತಾರ, ಇಲ್ಲಿನ ಜಿಲ್ಲಾ ಆಡಳಿತ ಕಣ್ಣು ಮುಚ್ಕೊಂತದ. ಇದೆಲ್ಲ ಬಿಟ್ಟು ವಿಶೇಷವಾಗಿ ಮೊನ್ನೆ KDPನಲ್ಲಿ, KDP ಸಭಾನಲ್ಲಿ ಉಸ್ತುವಾರಿ ಮಂತ್ರಿ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ನಡೀತಾ ಇದೆ. SP ಅಲ್ಲಿ, DC ಅಲ್ಲಿ, ಎಲ್ಲ ಶಾಸಕರು ಎಲ್ಲರೂ ಅಲ್ಲಿ ಚರ್ಚೆ ಅಂತೂ ಎಲ್ಲ ವಿಧಾನಸಭೆಯಲ್ಲೂ ಚರ್ಚೆ ಇರ್ತದೆ, KDPನಲ್ಲೂ ಚರ್ಚೆ ಇರ್ತದೆ. ಆ ಚರ್ಚೆನಲ್ಲಿ ಅಧ್ಯಕ್ಷರು ಬಹಳ ಜವಾಬ್ದಾರಿ, ಮಂತ್ರಿಯವರ ಜಿಲ್ಲಾ KDPನ ಅಧ್ಯಕ್ಷರು ಬಹಳ ದೊಡ್ಡ ಜವಾಬ್ದಾರಿ ಇರ್ತದೆ. ಅದರಲ್ಲಿ ಸಿದ್ದು ಪಾಟೀಲ್ ಅವರು ನಮ್ಮ ಶಾಸಕರು ಕೇಳಿಂದು ಅವ್ರು ಸ್ವತಃ ಏನು ಕೇಳಿಲ್ಲ. ಅವರು ಜನರೇನದ ಇವತ್ತು ಲೂಟಿ ಆಗ್ತಾ ಇದೆ, ಇವತ್ತಿನ ಜಿಲ್ಲಾ ಆಡಳಿತನ ಇಲ್ಲದ ಪೂರ ಏನದ 400-500 ಕೋಟಿಯನ್ನು ಅವ್ಯವಹಾರ ನಡೀತಾ ಇದೆ ಅಂತ ಅವ್ರು ಮಾತೆತ್ತಿದಾಗ MLC Bhimrao Patil ಅವ್ರು ಹೋಗಿ ತನ್ನ ಕುರ್ಜಿಯಿಂದ ಹೋಗಿ ಏನದ ಅವ್ರಿಗೆ ಏನದ ಜಗಳಾಡ ಕೋಶಿಶ್ ಮಾಡ್ರು. ಅದು ನಮ್ದು ಏನು ಸಿದ್ದು ಪಾಟೀಲ್ ಹುಲಿ ಏನ್ ಕಮ್ಮಿ ಇಲ್ಲ, ಕಡಿ ನಿಂತು ಹೋಗಿ.
ಇನ್ನ ಏನೋ ಇವ್ರು ಡಾಕ್ಟರ್ ಇದ್ದಾರ ಏನೋ ತಾಳೂರು, ಇನ್ನ ಏನದ ಇವ್ರು ಏನ್ ಮುಂದೆ ಏನ್ ಮಾಡ್ಬೇಕು ಮಾಡಿಲ್ಲ. ಆದ್ರೆ ನಾವು ಕಾಂಗ್ರೆಸ್ ನೀವು ಎಲ್ಲರಿಗೂ ಹೇಳ್ತೀನಿ, ಉಸ್ತುವಾರಿ ಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಕಾಂಗ್ರೆಸ್ ಲೀಡರ್ ನಿಮ್ಗೆ ಬೀದರ್ನಲ್ಲಿ ನೀವು ಎಂತ ದುಸ್ಸಾಹಸ ಮಾಡಿದ್ರ ಅಂದ್ರೆ ನಿಮ್ಮದು ಮುಂದೆ ಗತಿ ಸರಿ ಇಲ್ಲ ಅಂತ ನೀವು ತಿಳ್ಕೊರಿ. ಇವತ್ತು ಭಾಲ್ಕಿನಲ್ಲಿ ನಾವು ನೋಡ್ತಾ ಇದ್ದೇವೆ, ಬಹಳಷ್ಟು ಪ್ರಯತ್ನ ಮಾಡ್ರು ಅವರು, ಆದ್ರೆ ನಾವು ಅವ್ರಿಗೆ ಎಲ್ಲೂ ಬಿಟ್ಟಿಲ್ಲ.
ಯಾವ ತರ ಗುಂಡಾಗರ್ದಿ ಅಂದ್ರೆ ಈಕ್ವಲ್ ಟು ಬಿಹಾರ್, ಬೀದರ್ ಕಾಂಗ್ರೆಸ್ ಸರ್ಕಾರ ಈಕ್ವಲ್ ಟು ಬಿಹಾರ್. ಮುಂಚೆ ಬಿಹಾರ್ ನೈ, ಮುಂಚೆ ಬಿಹಾರ್, ಈ ನಮ್ ಬಿಹಾರ್ ಇದೆ ಸದ್ಯ, ಈ ನಮ್ ಸರ್ಕಾರ ಇದೆ. ಈ ಲಲ್ಲೂನಿ ಬಿಹಾರ್, ಚಾರಾ ಚೋರ್ ಬಿಹಾರ್, ಈ ತರ ಬಹಳ ನಮ್ಗೆ ಬಹಳ ದುಃಖ ಆಗಿದೆ. ನಾನು ಕೂಡ ತಮ್ಮ ಕೃಪೆದಿಂದ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಕೆಡಿಬಿ ಕೂಡ ನಾವೇ ನಡೆಸೀವಿ. ತಾಲೂಕಾ ಅಭಿವೃದ್ಧಿ, ಜಿಲ್ಲಾ ಅಭಿವೃದ್ಧಿ, ಯಾವ್ಯಾವ ಫಂಡ್ ಇದೆ, ಎಲ್ಲ ವಾಟ್ಸಪ್ ಪ್ರಾಬ್ಲಮ್ ಇದೆ, ಎಲ್ಲ ನೋಡಬೇಕು. ಆದ್ರೆ ಈ ನಮ್ಮ ಸಿದ್ದು ಪಾಟೀಲ್ ಅವರು ಏನ್ ಕೇಳಿದ್ರು? ಪ್ರೋಗ್ರಾಮ್ ಅಧ್ಯಕ್ಷರಿಗೆ ಅನುಪಾಲನ ವರದಿ ಹೇಳ್ರಿ ಅಷ್ಟೇ. ಅವರಿಗೆ ಏನಾವನ ದಪ್ಪ ಅವರಿಗೆ ಗೊತ್ತಿದೆ, ಸಿದ್ದು ಪಾಟೀಲ್ ಈ ವಿಷಯ ಪ್ರಸ್ತಾಪದ್ರೆ ನಮ್ಮ 200 3-4 ಕೋಟಿ ಹೋಯ್ತು. 300 400 ಮೂರ್ನಾಲ್ಕು 400, ನಮ್ದು ಕನ್ನಡ ಸರಿ ಬರಪ್ಪ, 300 400 ಕೋಟಿ ಹಕ್ಕಾಗಿ ಅವ್ರ ಬೆಂಕಿ ಬೆಂಕಿ ಲಾ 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 ಆಯ್ತು. ಹಿಂಗ ಹಿಂಗ ಯಾರಪ್ಪ, ಯಾವ ಮಾನವತೆ, ಯಾವ ಗುಂಡಾಗಿರ್ದಿ, ಯಾವ ದಾದಾಗಿರಿ, ಬಹಳ ಖಂಡನೆ ಇದೆ. ಆಮೇಲೆ ಇದು ಇಲ್ಲ, ರಾಜ್ ಎಲ್ಲಾ ಕಡೆ ಹಿಂಗೆ ಕಾಂಗ್ರೆಸ್ ಸರ್ಕಾರ ಇದ್ರೆ
ನೀವು ದುರ್ಬಲ ಆಗಿರಿ ಈಶ್ವರ್ ಖಂಡ್ರೆ ಅವರೇ. ನಿಮ್ಮ ಎದುರು ಹಲ್ಲೆ ಮಾಡ್ತಾರಂದ್ರ ನಿಮ್ಮಲ್ಲಿ ತಾಕತ್ ಕಮ್ಮಾಗ್ಯದ ಅಂತ ಹೇಳಿ ಇಡೀ ಜಿಲ್ಲಾ ಜನರಿಗೆ ತೋರ್ಸ್ಲತ್ತದ. ಇದು ನಿಮಗೆ ಗೊತ್ತಿರ್ಬೇಕು ಬಂಧುಗಳೇ. ಇವತ್ತು ನೋಡ್ರಿ, ಈ ಕಾಂಗ್ರೆಸ್ಸಿನೊಳಗ ಬಹುತೇಕ ಕಾನೂನು ಮತ್ತು ಸುವ್ಯವಸ್ಥೆ ಸತ್ ಹೋಗಿದ್ದು ನಮಗೆಲ್ಲರಿಗೆ ಎದ್ದು ಕಾಣ್ಲತ್ತದ. ಇವತ್ತು ನೋಡ್ರಿ, ಜನಾರ್ದನ್ ರೆಡ್ಡಿ ಅಂತಕ್ಕಂಥ ಒಬ್ಬ ಪ್ರಭಾವಿ ವ್ಯಕ್ತಿ ಶಾಸಕನ ಮನೆಯ ಮೇಲೆ ಹೋಗಿ ಗುಂಡಾಗಿರಿ ಮಾಡಿ ಗುಂಡಾಗಳು ಗುಂಡು ಹಾರಿಸಿ ಅದೇ ಸತೀಶ್ ರೆಡ್ಡಿ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಗನಿಮೇನ್ಗಳ ಗುಂಡಿನಿಂದ ಚಂದ್ರಶೇಖರ್ ಅಂತಕ್ಕಂಥ ಕಾರ್ಯಕರ್ತ ಸಾಯ್ತಾನಂತ ಹೇಳಿ ಅಲ್ಲಿನ ಪೊಲೀಸರು ವರದಿ ಕೊಡ್ತಾರ. ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತದ? ಅಲ್ಲಿನ ಅಮಾಯಕ SP suspend ಮಾಡ್ತಕ್ಕಂಥ.
Bureau report, SSV news, Bidar.